ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಇತಿಹಾಸ ಕೋರ್ಸ್ ಐದು ಏಷ್ಯಾದಲ್ಲಿ ವಸಾಹತುಶಾಹಿತ್ವ ಮತ್ತು ರಾಷ್ಟ್ರೀಯತೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳ ಜೊತೆಗೆ ಅದರ ವಿವರಣೆಗಳನ್ನು ತಿಳ್ಕೊಳ್ಳುವ. ಈಗಾಗಲೇ ನಿಮಗೆ ನಾನು ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ತೋರಿಸಿದ್ದೆ. ಮತ್ತೊಮ್ಮೆ ಪ್ರಶ್ನೆ ಪತ್ರಿಕೆಯನ್ನು ನೋಡಿಕೊಳ್ಳಿ. ಯಾರೆಲ್ಲ ಹಳೆಯ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇರುತ್ತದೆ ಅಂತ ನೋಡಿಕೊಳ್ಳಿಲ್ವೋ ಅವರೆಲ್ಲ ಒಮ್ಮೆ ಇದನ್ನು ನೋಡಿಕೊಳ್ಳಿ. ಹಾಗೆ ಯಾವ ಪ್ರಶ್ನೆಗಳು ಬಂದಿದೆ ಅಂತವನ್ನು ಕೂಡ ಒಮ್ಮೆ ಗುರುತನ್ನು ಹಾಕ್ಕೊಳ್ಳಿ. ಮುಖ್ಯವಾದ ಪ್ರಶ್ನೆಗಳು ಯಾವುದಿದೆ ಎನ್ನುವಂಥದ್ದನ್ನು ತಿಳ್ಕೊಳ್ಳಿ ಸ್ನೇಹಿತರೆ. ನಾವು ಆರಂಭದಿಂದಲೇ ಅಭ್ಯಾಸವನ್ನು ಆರಂಭ ಮಾಡ್ತಾ ಹೋಗುವ. ಇದರಲ್ಲಿ ಬ್ಲಾಕ್ ನಾಲ್ಕಿರುವಂಥದ್ದು, ಹಾಗೆಯೇ ಇದರಲ್ಲಿ ಬ್ಲಾಕ್ ಒಂದರಲ್ಲಿಯೂ ಕೂಡ ಹದಿನೈದು ಅಂಕದ ಪ್ರಶ್ನೆ, ಹತ್ತು ಅಂಕದ ಪ್ರಶ್ನೆ ಎಲ್ಲ ಕೂಡ ಬಂದಿರುವಂಥದ್ದನ್ನು ಕಾಣ್ಬೋದು. ಆರಂಭದಿಂದ ಎಲ್ಲ ಪಾಠವನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಸಮಯ ಇದ್ದಾಗ ನಾವು ಎಲ್ಲವನ್ನು ತಿಳಿತಾ ಹೋಗುವ. ಮೊದಲಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಸಾವಿರದ ಎಂಟುನೂರ ಐವತ್ತ ಏಳರ ದಂಗೆಗೆ ಕಾರಣಗಳು. ಆ ಕಾರಣಗಳು ಇಲ್ಲೇ ಇದೆ ನೋಡಿ. ರಾಜಕೀಯ ಕಾರಣಗಳು, ಆಡಳಿತ ಕಾರಣಗಳು, ಸಾಮಾಜಿಕ ಕಾರಣಗಳು, ಧಾರ್ಮಿಕ ಕಾರಣಗಳು, ಆರ್ಥಿಕ ಕಾರಣಗಳು, ಮಿಲಿಟರಿ ಕಾರಣಗಳು, ತಕ್ಷಣದ ಕಾರಣಗಳು. ಇದು ಸಾವಿರದ ಎಂಟುನೂರ ಐವತ್ತ ಏಳರಲ್ಲಿ ಆಗಿರುವಂತಹ ದಂಗೆಗೆ ಕಾರಣಗಳಾಗಿದೆ. ಇದನ್ನು ಐದು ಅಂಕಕ್ಕೂ ಕೂಡ ಕೇಳಿದ್ದಾರೆ, ಹಾಗೆ ಹತ್ತು ಅಂಕಕ್ಕೂ ಕೂಡ ಕೇಳುವಂತಹ ಪ್ರಶ್ನೆ. ಭಾರತದ ಇತಿಹಾಸದಲ್ಲಿ ಏನಾಯಿತು? ಸಾವಿರದ ಎಂಟುನೂರ ಐವತ್ತ ಏಳರ ಸಮಯದಲ್ಲಿ ದಂಗೆ ತುಂಬಾ ಪ್ರಮುಖವಾದ ಘಟನೆ ಆಯಿತು. ಬ್ರಿಟಿಷರು ಈಸ್ಟ್ ಇಂಡಿಯಾ ಕಂಪನಿ ಎಂಬ ವ್ಯಾಪಾರಿ ಸಂಸ್ಥೆಯೊಂದಿಗೆ ಭಾರತಕ್ಕೆ ವ್ಯಾಪಾರಕ್ಕೋಸ್ಕರ ಬಂದಂಥವರು. ವ್ಯಾಪಾರಿಗಳ ಈ ಗುಂಪು ಇಡೀ ದೇಶವನ್ನೇ ಆಕ್ರಮಿಸಿಕೊಂಡಿತು. ದೇಶದಲ್ಲಿ ರಾಜಕೀಯ ಅಧಿಕಾರವನ್ನು ಗಳಿಸಿಕೊಂಡರು. ಭಾರತದ ಇತಿಹಾಸದಲ್ಲಿ ಬ್ರಿಟಿಷರ ಈ ಸಾಧನೆ ಒಂದು ರೋಚಕ ಅಧ್ಯಯನವಾಯಿತು. ನಂತರದ ದಿನಗಳಲ್ಲಿ ಸಾವಿರದ ಎಂಟುನೂರ ಐವತ್ತೇಳರ ಹೊತ್ತಿಗೆ ಬ್ರಿಟಿಷರು ಸಾರ್ವಭೌಮರಾಗಿ ಭಾರತದಲ್ಲಿ ಅಧಿಕಾರವನ್ನು ಸ್ಥಿರಗೊಳಿಸಿಕೊಂಡರು. ಭಾರತ ಅವರ ಆಡಳಿತಾವಧಿಯಲ್ಲಿ ಅನೇಕ ಬದಲಾವಣೆಗಳನ್ನು ಮತ್ತು ಪ್ರಗತಿಯನ್ನು ಕಂಡರೂ ಭಾರತೀಯರು ತಮ್ಮದೇ ಆದಂತಹ ಸಮಸ್ಯೆಗಳಿಂದ ಮುಕ್ತರಾಗಿರಲಿಲ್ಲ. ಅಂದರೆ ನಿಜವಾಗಿ ನೋಡಿದರೆ ಭಾರತಕ್ಕೆ ಬ್ರಿಟಿಷರು ಬಂದು ವ್ಯಾಪಾರಕ್ಕೋಸ್ಕರ ಬಂದರು. ವ್ಯಾಪಾರಕ್ಕೋಸ್ಕರ ಬಂದು ಇಡೀ ಭಾರತವನ್ನೇ ಅವರು ಆಕ್ರಮಿಸಿಕೊಂಡು ತಮ್ಮದೇ ಆಡಳಿತವನ್ನು ಕೂಡ ಆರಂಭ ಮಾಡ್ತಾರೆ.
ಸಾವಿರದ ಎಂಟುನೂರ ಐವತ್ತ ಏಳರ ದಂಗೆಗೆ ಕಾರಣಗಳನ್ನು ಐದು ಅಂಕಕ್ಕೆ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಪ ಪ್ರಶ್ನೆ ಪತ್ರಿಕೆಯಲ್ಲಿ ಆ ಪ್ರಶ್ನೆಯನ್ನು ಅವರು ಹತ್ತು ಅಂಕಕ್ಕೆ ಕೇಳಿದ್ದಾರೆ ಸ್ನೇಹಿತರೆ. ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಕಾರಣಗಳನ್ನು ಚರ್ಚಿಸಿ ಅಂತ ಹತ್ತು ಅಂಕಕ್ಕೂ ಕೂಡ ಕೇಳಿದ್ದಾರೆ. ಆದ್ದರಿಂದ ಆ ಒಂದು ಪ್ರಶ್ನೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಯಾಗಿದೆ. ಅದರಲ್ಲಿ ಬರುವಂತಹ ಪಾಯಿಂಟ್ಸ್ಗಳು ಏಕೆ ಯಾಕಾಗಿ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಗಳು ಉಂಟಾಯಿತು, ಕಾರಣ ಏನು ಎನ್ನುವಂಥದ್ದು ಮೊದಲಿಗೆ ಬರುವಂಥದ್ದು. ಮೊದಲ ಪಾಯಿಂಟ್ ಇದರಲ್ಲಿ ರಾಜಕೀಯ ಕಾರಣಗಳು. ಯಾಕೆ ರಾಜಕೀಯ ಕಾರಣಗಳಿಂದಾಗಿ ದಂಗೆ ಆರಂಭವಾಯಿತು? ದಂಗೆ ಅಂದರೆ ಯುದ್ಧ. ರಾಜಕೀಯ ಕಾರಣಗಳಲ್ಲಿ ಅನೇಕ ಅಂಶಗಳು ಬಂತು. ಅದರಲ್ಲಿ ಮೊದಲನೇದಾಗಿ ಏನು ಅಂದರೆ, ಡಾಲ್ ಹೌಸಿ ಬಂದು ದತ್ತ ಮಕ್ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎನ್ನುವಂತಹ ನೀತಿ ತಗೊಂಡು ಬಂದರು. ನೀವು ಕೇಳಿರ್ಬೋದು, ಮೊದಲೆಲ್ಲ ನಾವು ಹೈಸ್ಕೂಲಲ್ಲಿರಬೇಕಾದ್ರೆ ಡಾಲ್ ಹೌಸಿ ಏನು ಹೇಳ್ತಾರೆ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎನ್ನುವಂತಹ ನಿಯಮವನ್ನು ಜಾರಿಗೆ ತರ್ತಾರೆ. ಇದರಿಂದಾಗಿ ರಾಜರು ತುಂಬ ಜನರು ಅದರ ಬಗ್ಗೆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಸೇರ್ಪಡೆ ಆಗ್ತದೆ. ಎಲ್ಲ ಒಂದು ರಾಜ್ಯಗಳು ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಸೇರ್ಪಡೆ ಆಗ್ತದೆ. ಯಾಕೆ? ಡಾಲ್ ಹೌಸಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎನ್ನುವಂತಹ ಕಾನೂನನ್ನು ತಂದ ನಂತರ ರಾಜರುಗಳೆಲ್ಲ ದತ್ತು ತೆಗೆದುಕೊಳ್ಳಲಿಕ್ಕೆ ಇರಲಿಲ್ಲ. ಮಕ್ಕಳಿಲ್ಲದಂತಹ ರಾಜರು ಏನು ಮಾಡ್ತಾಯಿದ್ರು, ಆ ಒಂದು ರಾಜ್ಯವನ್ನು ಬ್ರಿಟಿಷರಿಗೆ ಕೊಡಬೇಕಿತ್ತು. ಈ ರಾಜ್ಯಗಳು ಬ್ರಿಟಿಷರ ವಿರುದ್ಧ ಅವಕಾಶಕ್ಕಾಗಿ ಕಾಯುವ ಪ್ರಸಂಗವನ್ನು ಬ್ರಿಟಿಷರು ನಿರ್ಮಿಸಿಕೊಂಡರು. ಎರಡನೆಯದಾಗಿ ಏನಾಯಿತು, ಮೊಘಲ್ ದೊರೆಯ ಸ್ಥಾನಗಳನ್ನು ಕಸಿದುಕೊಂಡರು. ಇದರಿಂದಾಗಿ ಮುಸ್ಲಿಮರು ಬ್ರಿಟಿಷರ ವಿರುದ್ಧ ನಿಲ್ಲುವ ಪ್ರಸಂಗ ಕೂಡ ಒದಗಿ ಬಂತು. ಇನ್ನು ಮೂರನೇದಾಗಿ ನಾವು ನೋಡಿದರೆ ಮರಾಠ, ಪೇಶ್ವೆ, ಎರಡನೆಯ ಬಾಜಿರಾಯ, ದತ್ತುಪುತ್ರ ನಾನಾ ಸಾಹೇಬನಿಗೆ ಆದಂತಹ ಅನ್ಯಾಯ ಮತ್ತು ನಾಲ್ಕನೆಯ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಗಾದ ಅನ್ಯಾಯ. ಈ ಎಲ್ಲ ಕಾರಣದಿಂದಾಗಿ ಡಾಲ್ಹೌಸಿಯು ಸೃಷ್ಟಿಸಿದ ವಾತಾವರಣ. ಆದ್ದರಿಂದ ರಾಜಕೀಯವಾಗಿ ಯಾರು ಬ್ರಿಟಿಷರಿಂದ ತೊಂದರೆಗೆ ಒಳಗಾದರೂ ಅವರೇ ಬ್ರಿಟಿಷರ ವಿರುದ್ಧ ಹೋರಾಡಲಿಕ್ಕೆ ಸಜ್ಜಾದರು. ನಂತರ ಆಡಳಿತ ಕಾರಣಗಳು ಕೂಡ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಗೆ ಪ್ರಮುಖ ಕಾರಣವಾಯಿತು. ಇಲ್ಲಿ ಕೂಡ ಅನೇಕ ಕಾರಣಗಳು ಬಂತು. ಬ್ರಿಟಿಷರು ಜಾರಿಗೆ ತಂದಂತಹ ಕಂದಾಯ ಪದ್ಧತಿ, ಕಂದಾಯ ಪದ್ಧತಿಯಿಂದಾಗಿ ರೋಸಿ ಹೋದರು, ರೈತರೆಲ್ಲರೂ ಶೋಷಣೆಗೆ ಒಳಗಾದರು. ಈ ಕಾರಣಕ್ಕಾಗಿ ಏನಾಯಿತು, ದಂಗೆಯನ್ನು ಮಾಡಿದರು. ಇದು ಈ ರೀತಿಯ ಒಂದು ಕಂದಾಯ ಹೆಚ್ಚು ಹೆಚ್ಚು ಮಾಡಿದ್ದು ರೈತರ ಜೀವನವನ್ನು ಸುಧಾರಿಸಲಿಲ್ಲ, ಬದಲಾಗಿ ಶೋಷಣೆಯಾಯಿತು. ಉದಾಹರಣೆಗೆ ಬಂಗಾಳದಲ್ಲಿ ಜಾರಿಗೆ ಬಂದ ಕಾಯಂ ಜಮೀನ್ದಾರಿ ಪದ್ಧತಿಯಾಗಿರ್ಬೋದು, ದಕ್ಷಿಣ ಭಾರತದಲ್ಲಿ ಜಾರಿಗೆ ಬಂದ ರೈತಾವರಿ ಪದ್ಧತಿಯಾಗಿರ್ಬೋದು ಮತ್ತು ಉತ್ತರ ಭಾರತದಲ್ಲಿ ಜಾರಿಗೆ ಬಂದ ಮಹಲ್ವಾರಿ ಪದ್ಧತಿ, ಈ ಎಲ್ಲವೂ ಕೂಡ ರೈತ ಪರವಾಗಿ ಕೆಲಸ ಮಾಡಲಿಲ್ಲ. ಬದಲಾಗಿ ಬ್ರಿಟಿಷರು ಇವುಗಳನ್ನು ಜಾರಿ ಮಾಡುವ ಮೂಲಕ ವ್ಯವಸ್ಥಿತವಾಗಿ ಕಂದಾಯ ಸಂಗ್ರಹಣೆಯ ಕ್ರಮವಹಿಸಿದ್ದರೆ ವಿನಃ ರೈತರ ಶೋಷಣೆಯ ವಿರುದ್ಧ ಹೋರಾಟ ನಡೆಸಲಿಲ್ಲ. ಇಲ್ಲಿ ಬ್ರಿಟಿಷರ ಒಂದೇ ಒಂದು ಉದ್ದೇಶ ಭಾರತವನ್ನು ಸಂಪೂರ್ಣವಾಗಿ ದೋಚಿಕೊಂಡು ಹೋಗಬೇಕು ಎನ್ನುವಂತಹ ಒಂದು ಕಾರಣ ಅಷ್ಟೆ. ಎರಡನೆಯದೇನಾಯಿತು? ಆಯಿತು, ಹೆಚ್ಚು ಹೆಚ್ಚು ಕಂದಾಯವನ್ನು ಹಾಕಿದ್ರು, ರೈತರಿಗೆ ಶೋಷಣೆ ಆಗ್ತಾಯಿತ್ತು, ಅವರಿಗೆ ಹಣವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಕೆಲವೊಮ್ಮೆ ಬರಗಾಲ ಎಲ್ಲ ಬಂತು. ದೇಶದಾದ್ಯಂತ ಬರಗಾಲ, ಕ್ಷಾಮ, ಅನೇಕ ಸಾಂಕ್ರಾಮಿಕ ರೋಗ ಬಂದು ಜನರು ಕಷ್ಟಕ್ಕೆ ಒಳಗಾದರು. ಅಂತಹ ಸಂದರ್ಭದಲ್ಲಿಯೂ ಕೂಡ ಬ್ರಿಟಿಷರು ಕಂದಾಯವನ್ನು ನಿಲ್ಲಿಸಲಿಲ್ಲ ಅಥವಾ ಕಡಿಮೆ ಮಾಡಲಿಲ್ಲ, ಯಾವುದೇ ಪರಿಣಾಮಕಾರಿಯಾದ ಕ್ರಮವನ್ನು ತೆಗೆದುಕೊಳ್ಳಲೇ ಇಲ್ಲ. ಮೂರನೇದಾಗಿ ಹೊಸ ರೀತಿಯ ನ್ಯಾಯಾಂಗ ಪದ್ಧತಿಯನ್ನು ಜಾರಿಗೆ ತಂದರು. ಇದು ಭಾರತೀಯ ಜಾತಿ ವ್ಯವಸ್ಥೆ ಬ್ರಿಟಿಷರ ವಿರುದ್ಧ ತಿರುಗಿ ಬೀಳುವಂತೆ ಆಗಲಿಕ್ಕೆ ಕಾರಣ ಆಯಿತು. ನಾಲ್ಕನೇದಾಗಿ ಬ್ರಿಟಿಷರು ತಮ್ಮ ಆಡಳಿತದಲ್ಲಿ ಭಾರತೀಯರಿಗೆ ಸರಿಯಾದ ಸ್ಥಾನಮಾನವನ್ನು ಕೊಡಲೇ ಇಲ್ಲ, ಅಗೌರವದಿಂದ ನಡೆಸಿಕೊಳ್ತಾ ಇದ್ರು. ಈ ಒಂದು ಕಾರಣ, ಇದೆಲ್ಲ ಆಡಳಿತ ಕಾರಣಗಳು ಸಾವಿರದ ಎಂಟುನೂರ ಐವತ್ತೇಳರ ದಂಗೆ ಆಗಲಿಕ್ಕೆ ಕಾರಣ ಆಯಿತು. ಇನ್ನು ಸಾಮಾಜಿಕ ಕಾರಣಗಳನ್ನು ನೋಡಿದರೆ, ಮೊದಲನೇದಾಗಿ ಬ್ರಿಟಿಷರು ಭಾರತೀಯರ ಸಾಮಾಜಿಕ ಪದ್ಧತಿಯಲ್ಲಿ ಅನೇಕ ಸುಧಾರಣೆಗಳನ್ನು ಜಾರಿಗೆ ತಂದರು. ಉದಾಹರಣೆಗೆ ವಿಧವೆಯ ಪುನರ್ವಿವಾಹ, ಸತಿ ನಿಷೇಧ ಕಾಯಿದೆ, ಬಹುಪತ್ನಿತ್ವ ಸುಧಾರಣೆ, ಬಾಲ್ಯ ವಿವಾಹ ಪದ್ಧತಿ ನಿಷೇಧ ಕಾಯಿದೆ, ಹೀಗೆ ಅನೇಕ ಸುಧಾರಣೆಗಳ ಮೂಲಕ ಭಾರತೀಯ ಸಮಾಜದ ಬದಲಾವಣೆಗೆ ಪ್ರಯತ್ನಿಸಿದರು. ಇವುಗಳನ್ನು ಭಾರತೀಯ ಸಮಾಜ ಸಹಿಸಿಕೊಳ್ಳಲಿಲ್ಲ. ಎರಡನೆಯದಾಗಿ ನೋಡಿದರೆ ಭಾರತೀಯರ ಒಂದು ಜಾತಿ ವ್ಯವಸ್ಥೆ, ಜಾತಿ ವ್ಯವಸ್ಥೆಯಂತೆ ಆಡಳಿತ ನೆಲೆಸದೆ ತಮ್ಮ ಆಡಳಿತ ನೀತಿಗಳನ್ನು ಇದರ ಮೇಲೆ ಹೇರಿದರು. ಇದು ಭಾರತೀಯರಿಗೆ ಸಹಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಜಾತಿ ವ್ಯವಸ್ಥೆ ಭಾರತೀಯ ಸಮಾಜದಲ್ಲಿ ಹಾಸುಹೊಕ್ಕಾಗಿತ್ತು ಮತ್ತು ಜಾತಿಯನ್ನು ಬಿಟ್ಟು ಬದುಕಲಾರದಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿತ್ತು. ಬ ಜಾತಿಯ ನಿಯಮಗಳಿಗೆ ವಿರುದ್ಧವಾಗಿ ಬ್ರಿಟಿಷರು ಆಡಳಿತವನ್ನು ನಡೆಸಿದರು ಮತ್ತು ಜಾತಿ ವ್ಯವಸ್ಥೆಗೆ ಗೌರವವನ್ನು ಕೂಡ ಕೊಡಲಿಲ್ಲ. ಅದೇ ರೀತಿ ಭಾರತೀಯ ಸಮಾಜದ ಎಲ್ಲ ಸ್ತರಗಳಲ್ಲಿಯೂ ಕೂಡ ಬ್ರಿಟಿಷರು ಪ್ರವೇಶಿಸಿದರು. ಇದು ಮಹಿಳೆಯರ ವಿಚಾರವಾಗಿಯೂ ಕೂಡ ಇರಬಹುದು, ಪಂಚಾಯಿತಿ ವಿಷಯಗಳಲ್ಲಾಗಿರ್ಬೋದು. ಅಂದರೆ ಪ್ರಾಚೀನ ಕಾಲದಿಂದ ಹಳ್ಳಿಗಳಲ್ಲಿ ಒಂದು ಶ್ರೇಣೀಕೃತ ಆಡಳಿತ ವ್ಯವಸ್ಥೆ ಇತ್ತು. ಆ ವ್ಯವಸ್ಥೆಯಂತೆ ಹಳ್ಳಿಗಳ ಸಮಸ್ಯೆಗಳನ್ನು ಅಲ್ಲಿನ ನ್ಯಾಯ ಪಂಚಾಯಿತಿಯಂತೆ ತೀರ್ಮಾನಿಸಿ ಬಗೆಹರಿಸ್ತಾ ಇದ್ರು. ಆದರೆ ನೂತನ ನ್ಯಾಯಾಂಗ ವ್ಯವಸ್ಥೆಯನ್ನು ಬ್ರಿಟಿಷರು ಪರಿಚಯಿಸಿದರು. ಇದು ಭಾರತೀಯರಿಗೆ ಸಹಿಸಲಿಕ್ಕೆ ಕಷ್ಟ ಆಯಿತು. ಆ ಕಾರಣದಿಂದಾಗಿ ಅವರು ಸಾವಿರದ ಎಂಟುನೂರ ಐವತ್ತ ಏಳರಲ್ಲಿ ದಂಗೆ ಮಾಡಲಿಕ್ಕೆ ಕಾರಣ ಇದಾಯಿತು.
ಇನ್ನು ಧಾರ್ಮಿಕ ಕಾರಣಗಳು ಬಂತು. ಧಾರ್ಮಿಕ ಕಾರಣಗಳಲ್ಲಿ ಮುಖ್ಯವಾಗಿ ಕ್ರಿಶ್ಚಿಯನ್ ಮಿಷನರಿಗಳು ಭಾರತೀಯರನ್ನು ಮತಾಂತರಗೊಳಿಸಿ ಹಿಂದೂ ಮತ್ತು ಮುಸ್ಲಿಂ ಧರ್ಮದಲ್ಲಿರುವ ಪದ್ಧತಿಗಳನ್ನು ತಪ್ಪು ತಪ್ಪಾಗಿ ಗುರುತಿಸಿ ಅವುಗಳನ್ನು ಅಪಪ್ರಚಾರ ಮಾಡ್ತಾಯಿದ್ರು. ಅಲ್ಲದೆ ಮತಾಂತರಗೊಂಡಂತಹ ಭಾರತೀಯರಿಗೆ ಕೆಲವು ಉನ್ನತ ಸವಲತ್ತುಗಳನ್ನು ದೊರಕಿಸಿಕೊಟ್ಟು ಇದರಿಂದ ಭಾರತೀಯರ ಬಗ್ಗೆ ಅಪಪ್ರಚಾರವನ್ನು ಮಾಡಿಸುತ್ತಿದ್ದರು. ಐದನೇ ಪಾಯಿಂಟ್ಸಲ್ಲಿ ಆರ್ಥಿಕ ಕಾರಣಗಳು. ಇದು ಆಡಳಿತ ಕಾರಣಗಳು, ರಾಜಕೀಯ ಕಾರಣಗಳು, ಆಡಳಿತ ಕಾರಣಗಳು, ಸಾಮಾಜಿಕ ಕಾರಣಗಳು, ಧಾರ್ಮಿಕ ಕಾರಣಗಳು, ಈಗ ಆರ್ಥಿಕ ಕಾರಣಗಳು. ವ್ಯಾಪಾರಿಗಳಾಗಿ ಬಂದ ಬ್ರಿಟಿಷರು ಭಾರತವನ್ನು ಆರ್ಥಿಕವಾಗಿ ಶೋಷಣೆಯನ್ನು ಮಾಡಿದರು. ತಮ್ಮದೇ ಆದಂತಹ ಕಂದಾಯ ಪದ್ಧತಿಗಳನ್ನು ಜಾರಿಗೆ ತರುವ ಮೂಲಕ ನಿರ್ದಿಷ್ಟ ವರಮಾನ ಬರುವಂತೆ ಕ್ರಮವನ್ನು ಕೈಗೊಂಡರು. ಭಾರತೀಯ ಸಂಸ್ಥಾನಗಳ ರಾಜರುಗಳಿಂದ ಬಲವಂತವಾಗಿ ಸಂಪತ್ತನ್ನು ದೋಚುವಂತಹ ಹವ್ಯಾಸವನ್ನು ಕೂಡ ಇವರು ಇಟ್ಟುಕೊಂಡರು. ಬ್ರಿಟಿಷರು ಭಾರತವನ್ನು ತಮ್ಮ ಆರ್ಥಿಕ ಹಿತದೃಷ್ಟಿಯಿಂದ ನೋಡಿದರೆ ವಿನಃ ಭಾರತೀಯರ ಒಳಿತಿಗಾಗಿ ನೋಡಲಿಲ್ಲ. ಇದು ಆರ್ಥಿಕ ಕಾರಣಗಳಲ್ಲಿ ಬರ್ತದೆ. ಆಗ ನಾವು ಕಂದಾಯ ವ್ಯವಸ್ಥೆಯನ್ನೆಲ್ಲ ಮಾಡಿದ್ದು ಅದು ಆಡಳಿತ ಕಾರಣಗಳಲ್ಲಿ ಬರ್ತದೆ, ಆಡಳಿತ ಕಾರಣಗಳು. ಇನ್ನು ಮಿಲಿಟರಿಯ ಕಾರಣಗಳು ಕೂಡ ದಂಗೆಗೆ ಕಾರಣ ಆಯಿತು. ಏನದು? ಕಂಪನಿಯ ಸೈನ್ಯದಲ್ಲಿ ಎಲ್ಲ ಜಾತಿಗಳ ಜನರನ್ನು ಸೈನ್ಯಕ್ಕೆ ಸೇರಿಸಿಕೊಳ್ಳುವ ಪರಿಪಾಠ ಬೆಳೆಯಿತು ಮತ್ತು ಜಾತಿ ವ್ಯವಸ್ಥೆಗೆ ವಿರುದ್ಧವಾಗಿ ಕೆಲವು ಕ್ರಮಗಳನ್ನು ಬ್ರಿಟಿಷ್ ಆಡಳಿತ ವ್ಯವಸ್ಥೆ ಜಾರಿಗೆ ತಂದಿತು. ಉದಾಹರಣೆ, ಹಿಂದೂ ಜಾತಿ ವ್ಯವಸ್ಥೆಯಲ್ಲಿ ಸಮುದ್ರವನ್ನು ದಾಟುವಂತೆ ಇರಲಿಲ್ಲ ಎಂಬ ಕಟ್ಟುಪಾಡನ್ನು ವಿಧಿಸಲಾಯಿತು. ಇದನ್ನು ಮೀರಿ ಭಾರತೀಯ ಸೈನಿಕರು ಸಮುದ್ರವನ್ನು ದಾಟಿ ವಿದೇಶಗಳಿಗೆ ಹೋಗಿ ಯುದ್ಧ ಮಾಡಬೇಕಾಗಿ ಬರುತ್ತಿತ್ತು. ಇದು ಸೈನಿಕರ ಅತೃಪ್ತಿಗೆ ಕಾರಣ ಆಯಿತು. ಎರಡನೆಯದಾಗಿ, ಭಾರತೀಯ ಸೈನಿಕರನ್ನು ಕೀಳಾಗಿ ಕಾಣ್ತಾ ಇದ್ರು. ಅಂದರೆ ಇನ್ನಿತರ ಯುರೋಪಿಯನ್ ಸೈನಿಕರಂತೆ ಅವರನ್ನು ಸಮಾನತೆಯ ದೃಷ್ಟಿಯಿಂದ ಪರಿಗಣಿಸದೆ ಅವರಿಗಿಂತ ಅತ್ಯಂತ ಕಡಿಮೆ ಸಂಬಳವನ್ನು ಕೂಡ ಕೊಡಲಾಗ್ತಾ ಇತ್ತು ಮತ್ತು ಬಡ್ತಿಗೆ ಸಂಬಂಧಿಸಿದಂತೆ ತುಂಬ ತಾರತಮ್ಯಕ್ಕೆ ಭಾರತೀಯ ಸೈನಿಕರು ಒಳಗಾಗಿದ್ದರು. ತಕ್ಷಣದ ಕಾರಣಗಳು. ಏಳನೇ ಪಾಯಿಂಟ್, ತಕ್ಷಣದ ಕಾರಣಗಳು. ದಂಗೆಗೆ ಅತ್ಯಂತ ಕ್ಷಣದ ಕಾರಣವೆಂದರೆ ವಿನ್ಫೀಲ್ಡ್ ಬಂದೂಕುಗಳ ತೋಟಗಳಿಗೆ ದನದ ಮತ್ತು ಹಂದಿಯ ತೋಟ ತೋಟ ಅಂತ ಅಂದ್ರೆ ಆ ಬಂದೂಕನ್ನು ಬಂದೂಕಲ್ಲಿ ಉಪಯೋಗಿಸುವಂಥದ್ದು. ಆ ಒಂದು ಯಾವುದೋ ಒಂದು ಸಾಮಗ್ರಿಗೆ ಕೊಬ್ಬನ್ನು, ದನದ ಅಥವಾ ಹಂದಿಯ ಕೊಬ್ಬನ್ನು ಬ ಬಳಸ್ ಸವರಲಾಗಿದೆ ಎಂದು ವದಂತಿಯನ್ನು ಮಾಡಿದರು. ಈ ವದಂತಿ ಅತ್ಯಂತ ವೇಗವಾಗಿ ಎಲ್ಲೆಡೆ ಹಬ್ಬಿ ಭಾರತೀಯ ಸೈನಿಕರು ಭಾವೋದ್ವೇಗಕ್ಕೆ ಒಳಗಾಗಿ ಸೈನ್ಯದಲ್ಲಿ ದಂಗೆಗೆ ಕಾರಣ ಆಯಿತು. ಇವಿಷ್ಟು ಕಾರಣಗಳು ಸಾವಿರದ ಎಂಟುನೂರ ಐವತ್ತ ಏಳರ ದಂಗೆಗೆ ಕಾರಣಗಳು. ಮತ್ತೊಮ್ಮೆ ಪಾಯಿಂಟ್ಸನ್ನು ಹೇಳ್ತಾ ಹೋಗ್ತೇನೆ. ರಾಜಕೀಯ ಕಾರಣಗಳು, ಆಡಳಿತ ಕಾರಣಗಳು, ಸಾಮಾಜಿಕ ಕಾರಣಗಳು, ಧಾರ್ಮಿಕ ಕಾರಣಗಳು, ಆರ್ಥಿಕ ಕಾರಣಗಳು, ಮಿಲಿಟ್ರಿ ಕಾರಣಗಳು, ತಕ್ಷಣದ ಕಾರಣಗಳು. ಇನ್ನು ಇದರಲ್ಲಿ ಯಾವ ಪ್ರಶ್ನೆ ಇಂಪಾರ್ಟೆಂಟ್ ಅಂತ ನಾವು ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.